ನವೆಂಬರ್ ಹದಿನಾರು ಭಾರತೀಯ ರಾಷ್ಟ್ರೀಯ ಪತ್ರಿಕಾ ದಿನಾಚರಣೆಯ ಶುಭಾಶಯಗಳು. ಭಾರತೀಯ ಪತ್ರಿಕೋದ್ಯಮ ಇತಿಹಾಸವನ್ನು ನೋಡುವುದಾದರೆ, ವಿವಿಧ ಸವಾಲುಗಳನ್ನು ಒಳಗೊಂಡ ಸ್ವತಂತ್ರ ಹೋರಾಟದ ಸುದೀರ್ಘ ಇತಿಹಾಸವನ್ನು ಭಾರತೀಯ ಪತ್ರಿಕೋದ್ಯಮ ಹೊಂದಿದೆ. ಭಾರತವು ಪತ್ರಿಕಾ ಸ್ವಾತಂತ್ರ್ಯವು ಮಾಹಿತಿಯನ್ನು ಸಂಗ್ರಹಿಸಲು ಪ್ರಯತ್ನಿಸುವ ಕಠೋರ ಬ್ರಿಟಿಷ್ ಅಧಿಕಾರಿಗಳ ವಿರುದ್ಧ ಹೋರಾಟಗಳ ಸಾಹಸವನ್ನು ಸಹಿಸಿಕೊಂಡಿದೆ. ಸ್ವತಂತ್ರ ಪೂರ್ವದ ಕೆಲವು ಪ್ರಮುಖ ಘಟ್ಟಗಳನ್ನು ನಾವು ನೋಡುವುದಾದರೆ, ಹದಿನೇಳುನೂರ ಎಂಬತ್ತರಲ್ಲಿ ಕಲ್ಕತ್ತಾ General James August Hicky the Bengal Gazette ಅನ್ನು ಬಿಡುಗಡೆ ಮಾಡಿ ಭಾರತದ ಮೊದಲ ವೃತ್ತಪತ್ರಿಕೆ ಪ್ರಾರಂಭಿಸಿದ ಗೌರವ ಅವರಿಗೆ ಸಲ್ಲುತ್ತದೆ. ಈ ವೃತ್ತಪತ್ರಿಕೆ ಹದಿನೇಳುನೂರ ಎಂಬತ್ತರಿಂದ ಹದಿನೇಳುನೂರ ಎಂಬತ್ತೆರಡು, ಅಂದರೆ ಕೇವಲ ಎರಡು ವರ್ಷಗಳ ಕಾಲ ನಡೆಯಿತು. ನಂತರ Bengal Journal, Calcutta Chronicle, Madras Courier ಮತ್ತು ಬಾಂಬೆ ಹೆರಾಲ್ಡ್ನಂತಹ ಹಲವಾರು ಇತರ ಪತ್ರಿಕೆಗಳು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ವಿಧಿಸಿದ ದೋಷ ವಿಮರ್ಶನಾ ಅಧಿಕಾರ, ಸೆನ್ಸರ್ಶಿಪ್ ಕ್ರಮಗಳಿಂದ ಇವೆಲ್ಲವೂ ಮೊಟಕುಗೊಳಿಸಲಾಯಿತು. ಹದಿನೇಳುನೂರ ತೊಂಬತ್ತೊಂಬತ್ತರಲ್ಲಿ, ಹದಿನೆಂಟುನೂರ ಹದಿನೆಂಟರಲ್ಲಿ ಮತ್ತು ಹದಿನೆಂಟುನೂರ ಇಪ್ಪತ್ತ್ಮೂರರುದ್ದಕ್ಕೂ ವಸಾಹತುಶಾಹಿ ಆಡಳಿತವು ದೇಶದಲ್ಲಿ ಪತ್ರಿಕಾವನ್ನು ನಿಯಂತ್ರಿಸುವ ಹಲವಾರು ಕಾಯ್ದೆಗಳನ್ನು ಜಾರಿಗೊಳಿಸಿತು. ಈ ಅವಧಿಯಲ್ಲಿ ಹದಿನೆಂಟುನೂರ ಮೂವತ್ತೈದರ ಪ್ರೆಸ್ ಆಕ್ಟ್ ಶಾಸಕಾಂಗದ ಹೊರಗಿದೆ. ಇದು ಹೆಚ್ಚು ಉದಾರವಾದ ಪತ್ರಿಕಾ ನೀತಿಯನ್ನು ಪರಿಚಯಿಸಿತು. ಇದು ಹದಿನೆಂಟುನೂರ ಐವತ್ತೇಳರ ದಂಗೆಯವರೆಗೂ ಮುಂದುವರಿಯಿತು. ಅದರ ನಂತರ ದಂಗೆಯಿಂದ ತತ್ತರಿಸಿದ ವಿದೇಶಿ ಆಡಳಿತವು ಹದಿನೆಂಟುನೂರ ಐವತ್ತೇಳರಲ್ಲಿ ಪರವಾನಗಿ ಕಾಯ್ದೆಯನ್ನು ಪರಿಚಯಿಸಿತು. ಇದು ವಸಾಹತುಶಾಹಿ ಆಡಳಿತಕ್ಕೆ ಯಾವುದೇ ಮುದ್ರಿತ ವಸ್ತುಗಳ ಪ್ರಕಟಣೆ ಮತ್ತು ಪ್ರಸಾರವನ್ನು ನಿಲ್ಲಿಸುವ ಅಧಿಕಾರವನ್ನು ನೀಡಿತು. ಹದಿನೆಂಟುನೂರ ಅರವತ್ತೇಳರಲ್ಲಿ ಆಡಳಿತವು ನೋಂದಣಿ ಕಾಯ್ದೆಯನ್ನು ಜಾರಿಗೊಳಿಸಿತು. ಇದು ಪ್ರತಿ ಪುಸ್ತಕ ಅಥವಾ ಪತ್ರಿಕೆಯ ಮುದ್ರಕ, ಪ್ರಕಾಶಕರು ಮತ್ತು ಪ್ರಕಟಣೆಯ ಸ್ಥಳ ಹೆಸರನ್ನು ಹೊಂದಿರಬೇಕು. ಹೆಚ್ಚುವರಿಯಾಗಿ ಎಲ್ಲ ಪುಸ್ತಕಗಳನ್ನು ಅವುಗಳ ಪ್ರಕಟಣೆಯ ಒಂದು ತಿಂಗಳೊಳಗೆ ಸ್ಥಳೀಯ ಸರ್ಕಾರಕ್ಕೆ ಸಲ್ಲಿಸಬೇಕಾಗಿತ್ತು. ಭಾರತದಲ್ಲಿ ಪತ್ರಿಕಾ ಸ್ವಾತಂತ್ರ್ಯದ ಮೇಲಿನ ಅತ್ಯಂತ ಕಟ್ಟುನಿಟ್ಟಾದ ನಿಯಮಗಳೆಂದರೆ ಹದಿನೆಂಟುನೂರ ಎಪ್ಪತ್ತೆಂಟರ Vernacular Press Act. Vernacular Press Act ಹದಿನೆಂಟುನೂರ ಎಪ್ಪತ್ತೆಂಟರಲ್ಲಿ ಆಗಿನ ವೈಸರಾಯ್ ಲಾರ್ಡ್ ಲಿಟ್ಟನ್ ಪರಿಚಯಿಸಿದರು. ಈ ಕಾಯ್ದೆಯು ವಿದೇಶಿ ಪತ್ರಿಕೆಗಳಲ್ಲಿ ವರದಿಗಳು ಮತ್ತು ಸಂಪಾದಕೀಯಗಳನ್ನು ಸೆನ್ಸರ್ ಮಾಡಲು ಸರ್ಕಾರಕ್ಕೆ ವ್ಯಾಪಕ ಹಕ್ಕನ್ನು ಒದಗಿಸಿತು. ಇದು ಬ್ರಿಟಿಷ್ ನೀತಿಗಳನ್ನು ಟೀಕಿಸುವುದರಿಂದ ವಿದೇಶಿ ಪತ್ರಿಕೆಗಳನ್ನು ತಡೆಯುವ ಪ್ರಯತ್ನವಾಗಿತ್ತು. ಈ ಕ್ರಮವು ಗಗ್ಜಿಂಗ್ ಆಕ್ಟ್ನ ನ್ಯೂನತೆಗೆ ಉತ್ತರವಾಗಿತ್ತು. ಇದು ಪತ್ರಿಕಾಗೋಷ್ಠಿಗೆ ಒಳಪಡುವುದಿಲ್ಲ. ವರ್ನಾಕ್ಯುಲರ್ ಪ್ರೆಸ್ ಆಕ್ಟ್ ಅನ್ನು ಉಲ್ಲೇಖಿಸಿ ಬಂಗಾಳ ಅಮೃತ್ ಬಜಾರ್ ಪತ್ರಿಕೆ ವಿಶೇಷ ಉಲ್ಲೇಖವು ಆ ಸಮಯದಲ್ಲಿ ಭಾರತೀಯ ಪತ್ರಿಕಾ ಮನೋಭಾವದ ಬಗ್ಗೆ ಒಂದು ನೋಟವನ್ನು ನೀಡುತ್ತದೆ.
ಹತ್ತೊಂಬತ್ತು ನೂರ ಎಂಟು ಮತ್ತು ಹತ್ತೊಂಬತ್ತು ನೂರ ಹನ್ನೆರಡರ ನಡುವೆ ನಾಲ್ಕು ಹೊಸ ಕ್ರಮಗಳನ್ನು ಜಾರಿಗೊಳಿಸಲಾಯಿತು. ಪತ್ರಿಕೆಗಳ ಕಾಯ್ದೆ ಮತ್ತು ಹತ್ತೊಂಬತ್ತು ನೂರ ಎಂಟರ ಕ್ರಿಮಿನಲ್ ಕಾನೂನು ತಿದ್ದುಪಡಿ ಕಾಯ್ದೆ, ಹತ್ತೊಂಬತ್ತು ನೂರ ಹತ್ತರ ಪತ್ರಿಕಾ ಕಾಯ್ದೆ ಮತ್ತು ಹತ್ತೊಂಬತ್ತು ನೂರ ಹನ್ನೊಂದರ ದೇಶದ್ರೋಹಿ ಸಭೆಗಳ ತಡೆ ಕಾಯ್ದೆ, ಹತ್ತೊಂಬತ್ತು ನೂರ ಹತ್ತರ ಪ್ರೆಸ್ ಆಕ್ಟ್ ವಿಶೇಷವಾಗಿ ಭಾರತೀಯ ಪತ್ರಿಕೆಗಳನ್ನು ತೀವ್ರವಾಗಿ ಹೊಡೆತ ನೀಡಿವೆ. ಸರ್ಕಾರದ ವಿರುದ್ಧ ಯಾವುದೇ ಆಕ್ಷೇಪಾರ್ಹ ವಿಷಯಕ್ಕೆ ಭದ್ರತಾ ಶುಲ್ಕವನ್ನು ಒದಗಿಸಲು ಇದು ಸ್ಥಳೀಯ ಸರ್ಕಾರಕ್ಕೆ ಅಧಿಕಾರ ನೀಡಿತ್ತು. ಮಹಾತ್ಮ ಗಾಂಧಿಯವರ ಉಪ್ಪಿನ ಸತ್ಯಾಗ್ರಹವು ಬ್ರಿಟಿಷರ ವಿರುದ್ಧ ಜನಸಾಮಾನ್ಯರನ್ನು ಒಗ್ಗೂಡಿಸಲು ಪತ್ರಿಕಾ ಮಾಧ್ಯಮವನ್ನು ವ್ಯಾಪಕವಾಗಿ ಬಳಸಿತು. ಇದು ಪತ್ರಿಕಾ ಮತ್ತು ಸರ್ಕಾರದ ನಡುವಿನ ವೈಷಮ್ಯವನ್ನು ಮತ್ತಷ್ಟು ಹೆಚ್ಚಿಸಿತು. ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಗಾಂಧಿಯವರ ಬಂಧನದೊಂದಿಗೆ ಸರ್ಕಾರವು ಹತ್ತೊಂಬತ್ತು ನೂರ ಮೂವತ್ತೊಂದರ ಪತ್ರಿಕಾ ಕಾಯ್ದೆಯನ್ನು ಜಾರಿಗೊಳಿಸಿತ್ತು. ಇದು ಪ್ರಾಂತೀಯ ಸರ್ಕಾರಗಳಿಗೆ ಸೆನ್ಸರ್ಶಿಪ್ ಅಧಿಕಾರವನ್ನು ನೀಡಿತು. ಸೆಪ್ಟೆಂಬರ್ ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರಲ್ಲಿ ಎರಡನೆಯ ಮಹಾಯುದ್ಧ ಪ್ರಾರಂಭವು ಮತ್ತಷ್ಟು ನಿರ್ಬಂಧಗಳನ್ನು ತಂದಿತು. ಹತ್ತೊಂಬತ್ತು ನೂರ ಮೂವತ್ತೊಂದರ ಪ್ರೆಸ್ ಏಜೆನ್ಸಿ ಆ್ಯಕ್ಟ್ನ ಹೊರತಾಗಿಯೂ ಸರ್ಕಾರವು ಕಠಿಣವಾದ ಸೆನ್ಸರ್ಶಿಪ್ಗೆ ಬೇಡಿಕೆ ಇತ್ತು. ಅದು ಬರುತ್ತಿದ್ದ ಅಂತಾರಾಷ್ಟ್ರೀಯ ಸುದ್ದಿಗಳನ್ನು ನಿಯಂತ್ರಿಸಲು ಮತ್ತು ಫಿಲ್ಟರ್ ಮಾಡಲು ಕಾರಣವಾಗಿತ್ತು. ಅಂತಹ ಸೆನ್ಸರ್ಶಿಪ್ ಕಾರ್ಯಗಳ ನಡುವೆ ಅಖಿಲ ಭಾರತ ಪತ್ರಿಕೆಗಳ ಸಂಪಾದಕರ ಸಮ್ಮೇಳನವು ಕಲ್ಪಿಸಲಾಯಿತು. ಇದು ದೇಶದಲ್ಲಿ ಪತ್ರಿಕಾ ಹಕ್ಕುಗಳ ರಕ್ಷಕನಾಗುವ ಗುರಿಯನ್ನು ಹೊಂದಿತ್ತು. ಇದು ನಿರ್ಬಂಧಗಳನ್ನು ತೆಗೆದುಹಾಕಲು ಬ್ರಿಟಿಷ್ ಸರ್ಕಾರದೊಂದಿಗೆ ಹೋರಾಡಿತು ಮತ್ತು ಸರ್ಕಾರದೊಂದಿಗೆ ಉತ್ತಮ ಸಂಬಂಧವನ್ನು ಪ್ರತಿಪಾದಿಸಿತು. ಸ್ವತಂತ್ರದ ನಂತರ ಪತ್ರಿಕೆಯನ್ನು ನೋಡುವುದಾದರೆ, ಸಂವಿಧಾನ ಸಭೆಯ ರೂಪಿಸಿದ ಮೂಲಭೂತ ಹಕ್ಕುಗಳ ಬೆಳಕಿನಲ್ಲಿ ಪತ್ರಿಕಾ ಕಾನೂನನ್ನು ಪರಿಶೀಲಿಸುವ ಉದ್ದೇಶದಿಂದ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಪತ್ರಿಕಾ ವಿಚಾರಣಾ ಸಮಿತಿಯನ್ನು ಸ್ಥಾಪಿಸಲಾಯಿತು. ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ ಪತ್ರಿಕಾ ಕಾಯ್ದೆಯನ್ನು ಅನುಚ್ಛೇದ ಹತ್ತೊಂಬತ್ತು ಬಾರ್ ಎರಡರ ತಿದ್ದುಪಡಿ ಮಾಡುವುದರೊಂದಿಗೆ ಅಂಗೀಕರಿಸಲಾಯಿತು. ಇದು ಆಕ್ಷೇಪಾರ್ಹ ವಿಷಯದ ಪ್ರಕಟಣೆಗಾಗಿ ಭದ್ರತೆಯನ್ನು ಕೋರಲು ಮತ್ತು ಮುಟ್ಟುಗೋಲು ಹಾಕಿಕೊಳ್ಳಲು ಸರ್ಕಾರಕ್ಕೆ ಅಧಿಕಾರ ನೀಡಿತು. ಇದು ಹತ್ತೊಂಬತ್ತು ನೂರ ಐವತ್ತಾರರವರೆಗೆ ಜಾರಿಯಲ್ಲಿತ್ತು. ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ನ್ಯಾಯಮೂರ್ತಿ ರಾಜ್ಯಾಧ್ಯಕ್ಷರ ಅಡಿಯಲ್ಲಿ ಪತ್ರಿಕಾ ಆಯೋಗವನ್ನು ಸ್ಥಾಪಿಸಲಾಯಿತು. ಸಮಿತಿಯ ಪ್ರಮುಖ ಶಿಫಾರಸುಗಳು ಅಖಿಲ ಭಾರತ ಪತ್ರಿಕಾ ಮಂಡಳಿಯ ಸ್ಥಾಪನೆಯಾಯಿತು. ಇದನ್ನು ಔಪಚಾರಿಕವಾಗಿ ನಾಲ್ಕು ಜುಲೈ ಹತ್ತೊಂಬತ್ತು ನೂರ ಅರವತ್ತಾರರಂದು ಸ್ವಾಯತ್ತ ಶಾಸನಬದ್ಧ ಅರೆ ನ್ಯಾಯಾಂಗ ಸಂಸ್ಥೆಯಾಗಿ ಸ್ಥಾಪಿಸಲಾಯಿತು. ಆಗ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾಗಿದ್ದ ನ್ಯಾಯಮೂರ್ತಿ ಜೆ ಆರ್ ಮುಧೋಲ್ಕರ್ ಅಧ್ಯಕ್ಷರಾಗಿದ್ದರು.
ಅಂಗೀಕರಿಸಿದ ಇತರ ಕಾಯ್ದೆಗಳ ಪುಸ್ತಕಗಳು ಮತ್ತು ಪತ್ರಿಕೆಗಳ ವಿತರಣೆ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ನಾಲ್ಕು, ಕಾರ್ಯನಿರತ ಪತ್ರಕರ್ತರು ಮತ್ತು ವಿವಿಧ ನಿಬಂಧನೆಗಳ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತೈದು, ಪತ್ರಿಕಾ ಬೆಲೆ ಮತ್ತು ಪುಟ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತಾರು ಮತ್ತು ಪಾರ್ಲಿಮೆಂಟರಿ ಪ್ರೊಸೀಡಿಂಗ್ಸ್ ಕಾಯ್ದೆ ಹತ್ತೊಂಬತ್ತು ನೂರ ಅರವತ್ತು. ಇದು ದೇಶದಲ್ಲಿ ಪತ್ರಿಕಾ ಸ್ವಾತಂತ್ರ್ಯದ ಬಗ್ಗೆ ಪ್ರತ್ಯೇಕವಾಗಿ ವ್ಯವಹರಿಸುವ ಯಾವುದೇ ಔಪಚಾರಿಕ ಸಂಸ್ಥೆ ಇಲ್ಲ. ಪತ್ರಿಕಾ ಸ್ವಾತಂತ್ರ್ಯಕ್ಕೆ ಸಂಬಂಧಿಸಿದ ಎಲ್ಲ ವಿಷಯಗಳು ಸಂವಿಧಾನ ಆರ್ಟಿಕಲ್ ಹತ್ತೊಂಬತ್ತು ಬಾರ್ ಒಂದು ಎ ಅಡಿಯಲ್ಲಿ ಬರುತ್ತದೆ. ಇದು ಎಲ್ಲ ನಾಗರಿಕರು ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹಕ್ಕನ್ನು ಹೊಂದಿರುತ್ತಾರೆ ಎಂದು ಹೇಳುತ್ತದೆ. ಈ ಸ್ವಾತಂತ್ರ್ಯಗಳು ಆರ್ಟಿಕಲ್ ಹತ್ತೊಂಬತ್ತು ಬಾರ್ ಎರಡರ ಅಡಿಯಲ್ಲಿ ನಿಬಂಧಿಸಲಾಗಿದೆ. ಅದು ಹತ್ತೊಂಬತ್ತು ಬಾರ್ ಒಂದರ ಅಡಿಯಲ್ಲಿ ಸಂಪೂರ್ಣ ಅಧಿಕಾರವನ್ನು ತಡೆಯುತ್ತದೆ. News broadcast association N B A ಮತ್ತು broadcast editors association B E A ನಂತಹ ಇತರ ಸ್ವಯಂ ನಿಯಂತ್ರಿತ ಸಂಸ್ಥೆಗಳು ದೂರದರ್ಶನದಲ್ಲಿ ಪ್ರಸಾರವಾಗುವ ಸುದ್ದಿ ವಿಷಯಗಳನ್ನು ಸ್ವಯಂ ನಿಯಂತ್ರಿಸುತ್ತವೆ. ಎಲೆಕ್ಟ್ರಾನಿಕ್ ಮಾಧ್ಯಮವು ಕೇಂದ್ರ ಸುದ್ದಿ ಮಾಧ್ಯಮ ಮಾನ್ಯತೆ ಮಾರ್ಗಸೂಚಿಗಳು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರ ಮಾರ್ಗಸೂಚಿಗಳನ್ನು ಅನುಸರಿಸುತ್ತದೆ. ಇದು ಮಾಧ್ಯಮ ಸಂಸ್ಥೆಗಳ ಪ್ರತಿನಿಧಿಗಳಿಗೆ ಮಾನ್ಯತೆ ನೀಡುವ ಕೇಂದ್ರ ಪತ್ರಿಕಾ ಮಾನ್ಯತೆ ಸಮಿತಿಯ ಅಡಿಯಲ್ಲಿ ಬರುತ್ತದೆ.